ನಮಸ್ತೆ ಆತ್ಮೀಯ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ಸ್ನೇಹಿತರೆ, ಈ ದಿನದ ಎಪಿಸೋಡ್ನಲ್ಲಿ ನಾನು ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ ನಾಟಕದಲ್ಲಿ ಸ್ತ್ರೀ ಪಾತ್ರದವರು ಹಾಡ್ತಕ್ಕಂಥ ಒಂದು ಹಾಡನ್ನು, ರಂಗಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಿ ಮಾಡ್ತೀನಿ. ಇದು ಸ್ಟಾರ್ಟಿಂಗಲ್ಲಿ ಸ್ತ್ರೀ ಪಾತ್ರದಿಂದ ಪ್ರಾರಂಭವಾಗುತ್ತದೆ, ಪಲ್ಲವಿ ಮತ್ತು ನೆಕ್ಸ್ಟ್ ಸ್ಟ್ಯಾಂಜ. ತದನಂತರ ಕೊನೆ ಸ್ಟ್ಯಾಂಜ ಪುರುಷ ಪ್ರಧಾನವಾಗಿದ್ದು ಮೇಲ್ ನೋಟ್ಸ್ ಬರುತ್ತದೆ. ಹಾಗಾಗಿ ನಾನು ಸಿ ಶಾರ್ಪ್ನಲ್ಲಿ ನುಡಿಸ್ತಾ ಇದ್ದೀನಿ. ರಾಗದ ಬಗ್ಗೆ ಹೇಳಿ ತದನಂತರ ಹಾಡನ್ನು ಪ್ರಾರಂಭ ಮಾಡೋಣ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ, ಉತ್ತೇಜನಕಾರಿಯಾದಂಥ ಕಾಮೆಂಟ್, ಲೈಕ್, ಶೇರ್ಗಳನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಆತ್ಮೀಯ ಸ್ನೇಹಿತರೆ, ಸುಂದರ ಸುಮಧುರ ಗೀತೆ, ರಾಗ ಹಿಂದೋಳ, ಹಿಂದೂಸ್ತಾನಿಯಲ್ಲಿ ಮಾಲ್ಕೌನ್ಸ್ ರಾಗ ಅಂತ ಕರೀತಾರೆ. ಇದು 20ನೇ ನಟಭೈರವೆಯಲ್ಲಿ ಜನರ ಇದರ ಸ್ಕೇಲು ಈ ಹಿಂದೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳಿಬಿಟ್ಟು ಪ್ರಾರಂಭ ಮಾಡೋಣ. ಸ ಗ ಮ ದ ನಿ ಸ ಸ ನಿ ದ ಮ ಗ ಸ ಸ ಗ ಮ ದ ನಿ ಸ ಸ ನಿ ದ ಮ ಗ ಸ. ಆತ್ಮೀಯ ಸ್ನೇಹಿತರೆ, ಸಾ ಆರೋಹಣ ಕ್ರಮದಲ್ಲಿ ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಶುದ್ಧ ದೈವತ, ಕೈಶಿಕಿ ನಿಷಾದ, ತಾರಾ ಸಜ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸಜ್ಜ, ಕೈಶಿಕಿ ನಿಷಾದ, ಶುದ್ಧ ದೈವತ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಆಧಾರ ಸಜ್ಜ. ಹಾಡನ್ನು ಪ್ರಾರಂಭ ಮಾಡೋಣ. ಹಾಡು ನಲವೇರಿ ಬಾ ನಲಿದಾಡು ಬಾ, ಇನಿಯನೇ ಇನಿಯನ ಮನದಲ್ಲಿ, ಇನಿಯನೇ ಮನದಲ್ಲಿ ಗಲುಗಲು ಎನ್ನುತ್ತಾ ಅಂತ ಹಾಡು. ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ. ನಲವೇರಿ ಬಾ ನಲಿದಾಡು ಬಾ, ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ. ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ. ನಲವೇರಿ ಬಾ. ಅನುಪಮ ರೂಪದಿ ಮನದಲ್ಲಿ ನೆಲೆಸಿ, ಅನುಪಮ ರೂಪದಿ ಮನದಲ್ಲಿ ನೆಲೆಸಿ, ನಲ್ಲೆಯೇ ನಿನ್ನ ತೋರಿಸು ಕೃಪೆಯ. ಅನುಪಮ ರೂಪದಿ ಮನದಲ್ಲಿ ನೆಲೆಸಿ, ನಲ್ಲನೆ ನಿನ್ನ ತೋರಿಸು ಕೃಪೆಯ. ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ. ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ, ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ. ನಲವೇರಿ ಬಾ.
ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಮಣಿಯುತೆ ಧ್ಯಾನದೆ ಎನಗಾಗಿ ಕುಳಿತೆ, ಮಣಿಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ, ತಳೆಯುತ ಭುವನವ ಗಲು ಗಲು ಎನ್ನುತ್ತ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತ, ನಲವೇರಿ ಬಾ ನಲಿದಾಡು ಬಾ, ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ನಲವೇರಿ ಬಾ ನಲವೇರಿ ಬಾ ನಲಿದಾಡು ಬಾ. ಆ ಆತ್ಮೀಯ ಸ್ನೇಹಿತರೆ, ಅತ್ಯದ್ಭುತವಾದಂಥ ಸುಂದರ ಸುಮಧುರ ಒಂದು ಮೊದಲೇ ಹಿಂದೋಳ ರಾಗ, ಅದರ ಬಗ್ಗೆ ಏನು ಎರಡನೇ ಮಾತಾಡೋಗಿಲ್ಲ. ಸುಂದರ ಸುಮಧುರ ಗೀತೆ. ಗೀತೆ ತುಂಬ ಚಿಕ್ಕದಾಗಿದ್ರು ಬಹಳ ಚೊಕ್ಕವಾಗಿದೆ, ಆನಂದಪೂರ್ವಕವಾಗಿದೆ. ನೃತ್ಯಕ್ಕೆ ಇದಕ್ಕೆ ತಿಲಾಣಗಳನ್ನು ನಡೆಸಿ ಇದಕ್ಕೆ ಡ್ಯಾನ್ಸ್ ನೃತ್ಯಕ್ಕೆ ಮಾಡಿಸ್ತಾರೆ. ಇದು ಜಾಸ್ತಿ ಸ್ತ್ರೀ ಪಾತ್ರದವರು ರಂಗಗೀತೆಯನ್ನಾಗಿ ಇದನ್ನು ಜಾಸ್ತಿ ಹಾಡ್ತಾರೆ, ಪೌರಾಣಿಕದಲ್ಲಿ ಜಾಸ್ತಿ ಹಾಡ್ತಾರೆ. ತುಂಬ ಸುಮಧುರ ಗೀತೆ. ಇದನ್ನು ತಮಗೆ ಅನುಕೂಲ ಆಗುತ್ತೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರೂ ಅದನ್ನು ಬರ್ಕೊಂಡು, ಸ್ಕ್ರಿಪ್ಟ್ನ ಬರ್ಕೊಂಡು ಅಭ್ಯಾಸ ಮಾಡಿ. ಹಿಂದೋಳ ರಾಗ ತುಂಬ ಈಸಿಯಾಗಿದೆ. ಸ ಗ ಮ ಧ ನಿ ಸ ಸ ನಿ ದ ಮ ಗ ಸ. ಆ ನೀವು ಪ್ರಾಥಮಿಕ ಹಾರ್ಮೋನಿಯಂ ಕಲಿಕೆ ಹಂತದಲ್ಲಿ ಇದು ಕೂಡ ಒಂದು ಸುಮಧುರ ಸುಂದರ ಕಲೀಲಿಕ್ಕೆ ಬಹಳ ಸರಾಗವಾದಂಥ ರಾಗ ಸಗಮದ ನಿ ಸ. ಈ ರಾಗದ ರಸ ಪ್ರತಿಯೊಬ್ಬರಿಗೂ ಸಾಕಷ್ಟು ಜನರು ಹೇಳ್ಕೊಡ್ತಾರೆ. ಹಲವಾರು ಫಿಲಂ ಗೀತೆಗಳನ್ನು ತಮಗೆ ಹಿಂದೆ ರಾಗ ಆಧಾರಿತ ಚಲನಚಿತ್ರಗಳಲ್ಲಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ತಾವು ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬ ಸಹಾಯ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಿಂಗೆ ನಿಮ್ಮ ಪ್ರೋತ್ಸಾಹ ಇರಲಿ, ಇನ್ನು ಹೆಚ್ಚಿನ ರೀತಿಯ ಅತ್ಯುತ್ತಮ ಗೀತೆಗಳನ್ನು ಅಪ್ಲೋಡ್ ಮಾಡ್ತೀನಿ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.